ಶಿವಣ್ಣ, ಈ ಮಫ್ತಿ ಸಿನಿಮಾದಲ್ಲಿ ಆದಂಥ ಒಂದಂದ್ರೆ bhairathi ranagal ಅನ್ನೋ ಒಂದು ಪಾತ್ರ ಮಫ್ತಿ ಫಿಲ್ಮಲ್ಲಿ ಆಗಿದ್ದು, ಒಂದು ಸಿನಿಮಾದಲ್ಲಿನ ಒಂದು ಪಾತ್ರವನ್ನ ಇಟ್ಕೊಂಡು ಸಿನಿಮಾ ಮಾಡಕ್ಕೆ ಹೊರಟಾಗ ಜನರು ಅದಕ್ಕೆ ಕನೆಕ್ಟ್ ಆಗುವಂಥ ರೀತಿ ಹಾಗೂ ಅದನ್ನ ಕನ್ವಿಕ್ಷನ್ ಪಾಯಿಂಟ್ ಆಫ್ ವ್ಯೂ ತುಂಬ ಎಮೋಷನಲ್ ಆಗಿ ಅದನ್ನು ಸ್ವೀಕರಿಸ್ತಾರೆ ಜನ. ಆಗಲೇ ಮಾತಾಡಿದ್ರಿ ನಿಮ್ಮ ಫ್ಯಾನ್ಸ್ ಬಗ್ಗೆ.
ಹಾಂ,
ಈ ಕನ್ವಿಕ್ಷನ್ ಫ್ಯಾಕ್ಟರ್ನ ನೀವು ಹೇಗೆ ಡಿಫೈನ್ ಮಾಡ್ತೀರಿ ಫ್ಯಾನ್ಸ್ ಮತ್ತೆ ಬಿಟ್ವೀನ್ ರಣಗಲ್ಲು?
ಅಂದರೆ I not get your point.
ಅಂದ್ರಣ, ಈ ಮಫ್ತಿ ಫಿಲಮ್ ಅಲ್ಲಿ bhairathi ranagal ಅಂತ ಒಂದು ಪಾತ್ರ, ಆ ಪಾತ್ರದ ಮೇಲೆ ಒಂದು ಸಿನಿಮಾ ಬರ್ತಾ ಇದೆ. ಈ bhairathi ranagal ಅನ್ನುವಂತಹ ಒಂದು ಟೈಟ್ಲ್ ಅನೌನ್ಸ್ ಆದ್ಮೇಲೆ ಇವತ್ತು ಬಿಟ್ಟಂತ ಈ ಪೋಸ್ಟ್ರು, ಇದೆಲ್ಲದಕ್ಕೂ ಆಡಿಯನ್ಸ್ ಮತ್ತು ನಿಮ್ಮ ಮಧ್ಯೆ ಒಂದು ಕನ್ವಿಕ್ಷನ್ ಫ್ಯಾಕ್ಟರ್ ಇದೆಯಲ್ಲ, ಅದನ್ನ ಹೇಗೆ ಡಿಫೈನ್ ಮಾಡ್ತೀರಿ ನೀವು?
I don't know when bhairathi ranagal ಆ ಕ್ಯಾರೆಕ್ಟರ್ ಬಂದಾಗ ಜನ the way they reacted, even I did not expect. ಅಂದರೆ ಸಡನ್ನಾಗಿ ಫ್ರಮ್ the ಮೀಡಿಯಾಯಿಂದ ಇರ್ಬೋದು, ಪ್ರಿಂಟ್ ಇರ್ಬೋದು, ಇಲ್ಲ ಸ್ಯಾಟಲೈಟ್ ಮೀಡಿಯಾದಿಂದ ಇರ್ಬೋದು, ಅಪಾರ್ಟ್ ಫ್ರಮ್ that ನಮ್ಮ ಫ್ರೆಂಡ್ಸ್ ಇರ್ಬೋದು, ಹಾಗೂ ಅಭಿಮಾನಿಗಳಿರ್ಬೋದು. ನಾನು ನಮ್ಮ ಅಭಿಮಾನಿಗಳನ್ನ almost I just treat them like my friends only. ಅವ್ರನ್ನ ನಾನು ನನ್ನ ಅಭಿಮಾನಿ ಅವರು ಅಂತ ಹೇಳೋದಕ್ಕಿಂತ ನಮ್ಮ ಫ್ರೆಂಡ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. I think the way they like the, ನನಗೆ ಆಶ್ಚರ್ಯ. ಇಲ್ಲಿ ಮಾತ್ರ ಅಲ್ಲ, ಈವನ್ ಅಲ್ಲಿ ಹೋದಾಗ್ಲೂ, ಚೆನ್ನೈ ಹೋದಾಗ್ಲೂ bhairathi ranagal ಬಗ್ಗೆ ಮಾತಾಡ್ತಾರೆ, ಅಂದರೆ ಆ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಾರೆ. ಆ ಫ್ಯಾಸಿನೇಷನ್ ಅದು ಟುವರ್ಡ್ಸ್ ದೆಮ್. ಆಮೇಲೆ that respect. ಅವ್ರು ಈ ಪಿಕ್ಚರ್ ಅನೌನ್ಸ್ ಆಗ್ತಿದ್ದಂಗೆ ಅವ್ರಿಗೆ ಇಲ್ದೇನೆ ಒಂದು power. Some films, some characters they where they get immediately. Tagaru, ಜೋಗಿಯ ಮಾದೇಶನ್ ಪಾತ್ರ ಇರ್ಬೋದು, ಇಲ್ಲ ಓಂ ಸತ್ಯ ಪಾತ್ರ ಇರ್ಬೋದು, some names and some character and my first name Anand ಇರ್ಬೋದು, ಎಲ್ಲ they get connected immediately. Certain things they way they get connected internally, ಗೊತ್ತಿಲ್ಲದೆ ಇರೋ ಒಂದು ಭಾವನೆಗಳು ಬಂದ್ಬಿಡುತ್ತೆ.
Thank you sir.
Thank you. Geetha ಕೇಳಬೇಕಾ ಕೊಡ್ತೀನಿ.
Narthan sir, ಗೀತಕ್ಕ ಅವ್ರಿಗೆ ಕ್ವಶನ್, ಗೀತಕ್ಕ ಅವ್ರಿಗೆ ಕ್ವಶನ್ ಈ ಸರಿ.
ಓಕೆ.
ಗೀತಾ ಮೇಡಮ್, ನಿಮಗೆ ಡೈರೆಕ್ಟ್ರು ಒಂದಷ್ಟು ಹಣಕಾಸು ಉಳಿತಾಯ ಮಾಡಿದ್ದಾರೆ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ಶಿವಣ್ಣ ಅವ್ರದ್ದು ಈ ಸಿನಿಮಾ ಪ್ರೀಕ್ವೆಲ್ ಆಗಿರೋದ್ರಿಂದ ಯೂಶಲಿ ಬೇರೆ ಅವ್ರಿಗಾಗಿದ್ದಿದ್ರೆ ಅದನ್ನ CGಯಲ್ಲಿ ಅವ್ರನ್ನ ಹೆಂಗಾಗಿ ತೋರಿಸ್ಬೇಕಾಗಿತ್ತು. ಬಟ್ ಶಿವಣ್ಣ ಅವರು ಆಲ್ಮೋಸ್ಟ್ ಅಲ್ಲಿ ಹೆಂಗಾಗೇ ಇದಾರಲ್ಲ, ಹಾಗಾಗಿ ಎಷ್ಟು ಸೇವ್ ಮಾಡಿದ್ದಾರೆ ಮೇಡಮ್?
ಎಲ್ಲರೂ ಹಾಗೆ ಹೇಳ್ತಾರೆ. ಸೊ
ನೀವು ಬ್ಲಶಿಂಗ್ ಮಾಡಿದ್ರೆ ಹೆಂಗೆ ಮೇಡಮ್, ನೀವು ಉತ್ತರ ಕೊಡ್ಬೇಕು.
ಇಲ್ಲ ಇಲ್ಲ, ಹಂಗಲ್ಲ, ನನಗೆ ಇದಕ್ಕೆ ಏನೇ ಹೇಳಬೇಕಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ನಮ್ಮ ಪ್ರೊಡ್ಯೂಸರ್ ಶ್ರೀಕಾಂತ್ ದಿನಾ ಇದನ್ನೇ ಮಾಡ್ತಾರೆ. ನನಗೆ ಫೋನ್ ಮಾಡಿ ಇವತ್ತು ಫೋಟೋ ಕಳಿಸ್ಬಿಡ್ತಾರೆ ಒಂದು, ಕಳಿಸ್ಬಿಟ್ಟು ಇವತ್ತು ಶಿವಣ್ಣ 18 ವರ್ಷ, ಶಿವಣ್ಣ 28 ವರ್ಷ ಹಂಗೆ ಹೇಳ್ತಾನೆ ಇರ್ತಾರೆ. ಸೊ ನಾನು ಯಾವಾಗಲೂ ಅವರಿಗೆ ಹೇಳ್ತಾ ಇರ್ತೀನಿ, ಇಲ್ಲ ಅದೆಲ್ಲ ಇಲ್ಲ, 28 18 ಎಲ್ಲ ಜಾಸ್ತಿ ಆಯಿತು, 8 ವರ್ಷ ಅಂತ ಹೇಳ್ತಾ ಇರ್ತೀನಿ.
Super ma'am. Ma'am, ಈ ಹಿಂದೆ ಸಿನಿಮಾ ಮಾಡಿದ್ರಿ ನೀವು, ಆ ಸಿನಿಮಾದಿಂದ ಇದು ಎರಡನೇ ಸಿನಿಮಾ ಗೀತಾ ಪಿಕ್ಚರ್ಸ್ ಅಲ್ಲಿ. ಸೊ ಮೇಕಿಂಗ್ ವೈಸು ಮತ್ತೆ ಪ್ರೊಡಕ್ಷನ್ ವೈಸು ಎಷ್ಟು ಇಂಪ್ರೂವ್ ಆಗಿದೆ ಮೇಡಮ್?
ನೋ, ಆ ಕತೆಗೆ ತಕ್ಕಂಗೆ ಹರ್ಷ ಅವ್ರು ಮಾಡಿದ್ರು, ಈ ಕತೆಗೆ ತಕ್ಕಂಗೆ ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ದಾರೆ, ಬಟ್ it's okay.
ಫಿಲಮ್ ಚೆನ್ನಾಗಿ ಬರುತ್ತೆ ಅಂದರೆ we are with him always ಅಷ್ಟೇ. ಫಿಲಮ್ ಚೆನ್ನಾಗಿ ಬರಬೇಕಂತಲೇ ಆಸೆ ಅಷ್ಟೇ.
ಎಸ್ ಮೇಡಮ್, ಮತ್ತೆ ಹ್ಯಾಟ್ರಿಕ್ ಸಿನಿಮಾ, ಮೂರನೇ ಸಿನಿಮಾ ಯಾವಾಗ ಮೇಡಮ್?
ಮೂರನೇದು ಒಂದು ಮಗು ಮತ್ತು ಪ್ರೊಫೆಸರ್ ಮಧ್ಯ ಒಂದು ಸಂಬಂಧ, ಅಂದರೆ ಲೈಕ್ ಆ ಮಗು ಸ್ಟೂಡೆಂಟದು, ಇವ್ರು ಪ್ರೊಫೆಸರ್ ಆಗಿ ಹೋಗ್ತಾರೆ ಅದರಲ್ಲಿ. ಸೊ ಆ ಕಥೆನ ಮಾಡಬೇಕು ಅಂತ ಹೇಳ್ಬಿಟ್ಟಿದ್ದೀವಿ, ಇನ್ನೂ ಏನೂ ಡಿಸೈಡ್ ಆಗಿಲ್ಲ. ಅದಾದರೆ the third one will be that one.
Best wishes ma'am, ಒಳ್ಳೆಯದಾಗಲಿ.
Thank you.
Srini.
ಹಾಂ, ಅದನ್ನ ಶ್ರೀನಿ ಅವರು ಡೈರೆಕ್ಟ್ ಮಾಡ್ತಾ ಇದ್ದಾರೆ, ಅವ್ರು ಅದ್ರ ಮೇಲೆ ವರ್ಕ್ ಮಾಡ್ತಾ ಇದ್ದಾರೆ actually.
After Ghost second combo. Yes ma'am.
ಹೌದು, ಅದರಲ್ಲಿ ನಮ್ಮ ಶಕ್ತಿಧಾಮದ ಒಂದು ಮಗು ಆ್ಯಕ್ಟ್ ಮಾಡುತ್ತೆ, ಮಗು 8-9 ವರ್ಷದ ಒಂದು ಮಗು ಅಲ್ಲಿಂದ ಆ್ಯಕ್ಟ್ ಮಾಡುತ್ತೆ.